Hi friends, welcome to my K S Y inform YouTube channel. Yes, ಇನ್ನು ಯಾರಾದರೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ರೆ ಪ್ಲೀಸ್ ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನೀವು ಮೀನು ಫ್ರೈ ಮಾಡ್ತೀರಿ ಅಂದರೆ ಪಕ್ಕ ಈ ಥರ ಒಂದ್ಸಲ ಟ್ರೈ ಮಾಡಿ, ಸಖತ್ ಟೇಸ್ಟಿಯಾಗಿರುತ್ತೆ, ಸುಲಭನೂ ಕೂಡ ಇದೆ ಮಾಡೋದಕ್ಕೆ. ಮೊದಲಿಗೆ ನಾವು ಫ್ರೈಯಿಂಗ್ ಪ್ಯಾನ್ಗೆ ಸ್ವಲ್ಪ ಎಣ್ಣೆ ಹಾಕ್ಕೊಬೇಕು. ಒಂದೆರಡು ಟೀ ಸ್ಪೂನ್ ಆಗುವಷ್ಟು ಎಣ್ಣೆ ಹಾಕ್ಕೊಂಡು ಒಂದು ಕಾಲು ಟೀ ಸ್ಪೂನ್ ಆಗುವಷ್ಟು ಸಾಸಿವೆ ಹಾಕ್ಕೊಬೇಕು. ಕಾಲು ಟೀ ಸ್ಪೂನ್ ಆಗುವಷ್ಟು ಜೀರಿಗೆ, ಚಟ್ಪಟ ಅನ್ನೋದಕ್ಕಷ್ಟೇ. ಅದಾದಮೇಲೆ ಇದಕ್ಕೆ ಒಂದು ನಾಲ್ಕು ಟೀ ಸ್ಪೂನ್ ಆಗುವಷ್ಟು ಅಚ್ಕಾರದ ಹುಡಿನ ಸೇರಿಸ್ಬಿಟ್ಟು ಎಣ್ಣೆ ಜೊತೆ ಚೆನ್ನಾಗೇ ಮಿಕ್ಸ್ ಮಾಡ್ಕೊಬೇಕು. ಅದಾದಮೇಲೆ ಮೇಲ್ಗಡೆ ಸ್ವಲ್ಪ ಕರ್ಬೇವು ಸೊಪ್ಪನ್ನು ಹಾಕ್ಕೊಬೇಕು ಪರಿಮಳಕ್ಕೆ ಅಂತ. ಚೆನ್ನಾಗಿ ಮಿಕ್ಸ್ ಮಾಡಿದಾದ್ಮೇಲೆ ಇದಕ್ಕೆ ಶುಂಠಿ ಹಾಗೆ ಬೆಳ್ಳುಳ್ಳಿ ಪೇಸ್ಟ್ ಅಥವಾ ನಾವು ಸಣ್ಣ ಸಣ್ಣ ಕಟ್ ಮಾಡೋನಾದರೂ ಹಾಕೊಬೋದು. ಅದನ್ನು ಹಾಕಿ ನೀಟಾಗಿ ಫ್ರೈ ಮಾಡ್ಕೊಬೇಕು. ಇದಕ್ಕೆ ಒಂದು ಈರುಳ್ಳಿ ಹಾಕ್ಕೊಬೇಕು. ಎಷ್ಟು ಸಣ್ಣದಾಗುತ್ತೆ ಅಷ್ಟು ಸಣ್ಣದಾಗಿ ಹೆಚ್ಚಿಬಿಟ್ಟು ಹಾಕ್ಕೊಳ್ಳಿ. ಅದನ್ನು ಚೆನ್ನಾಗಿ ಒಂದು ಐದು ನಿಮಿಷ ಹಂಗೇನೆ ಫ್ರೈ ಮಾಡ್ತಾ ಇರಿ. ಅಷ್ಟೊತ್ತಿಗೆ ನಮಗೆ ಎಣ್ಣೆ ಎಣ್ಣೆ ಎಲ್ಲ ಕಮ್ಮಿಯಾಗಿ ಡ್ರೈ ಡ್ರೈ ಆಗುತ್ತೆ. ಅದಕ್ಕೆ ರುಚಿಗೆ ಬೇಕಾದಷ್ಟು ಉಪ್ಪು ಹಾಗೆಯೇ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಮಿಕ್ಸ್ ಮಾಡಿ ಎಣ್ಣೆ ಫುಲ್ ಡ್ರೈ ಆಗ್ತಿದ್ದಂಗೆ ನಾವು ಹುಣಸೆ ಹಣ್ಣಿನ ರಸನ ಹಾಕ್ಕೊಬೇಕು. ಹುಳಿಗೆ ಎಷ್ಟು ಬೇಕಾಗುತ್ತೆ ಅಷ್ಟು ಹುಣಸೆ ಹಣ್ಣು ರಸನ ಹಾಕ್ಕೊಬೇಕು. ನಾವು ಮೀನು ಎಷ್ಟು ತಗೊಂಡಿರ್ತೀವಿ ನೋಡಿ, ಅದ್ರ ಮೇಲೆ ಡಿಪೆಂಡ್ ಆಗಿರುತ್ತೆ. ಅದು ಅದಾದಮೇಲೆ ಚೆನ್ನಾಗಿ ಎಲ್ಲಾನು ಮಿಕ್ಸ್ ಮಾಡಿದಾದ್ಮೇಲೆ ನಾವು ಇದರ ಮೇಲ್ಗಡೆ ಮೀನನ್ನು ಇಡಬೇಕು. ನಾನಿಲ್ಲಿ ಬಂಗುಡೆ ಮೀನನ್ನ ತಗೊಂಡಿದ್ದೀನಿ. ಬಂಗುಡೆ ಮೀನನ್ನ ಇಟ್ಬಿಟ್ಟು ಅದರ ಮೇಲ್ಗಡೆನೂ ಸ್ವಲ್ಪ ಮಸಾಲೆ ಸ್ಪ್ರೆಡ್ ಮಾಡಿಬಿಟ್ಟು ಮುಚ್ಚಿಬಿಟ್ಟು ಒಂದು ಐದು ನಿಮಿಷ ಆ ಕಡೆ, ಮತ್ತೆ ಒಂದು ಐದು ನಿಮಿಷ ಮತ್ತೆ ಮಗುಚಿ ಐದು ನಿಮಿಷ, ಒಟ್ಟು ಹತ್ತು ನಿಮಿಷ ಹಾಗೇನೆ ಮುಚ್ಚಿಬಿಟ್ಟು ಬೇಯಿಸಿದ್ರೆ ಸ್ಲೋ ಫ್ಲೇಮಲ್ಲಿ ಸೂಪರ್ ಟೇಸ್ಟಿಯಾಗಿರುವಂತಹ ಮಸಾಲೆ ಫ್ರೈ ಮೀನಿದು ರೆಡಿ ಆಗುತ್ತೆ. ಒಂದು ಮೀನಿದ್ರೆ ಭರ್ಜರಿ ಬಾಡೂಟ ಅಂತಲೇ ಹೇಳ್ಬೋದು. ಗಂಜಿ ಊಟಕ್ಕಂತೂ ಬೆಸ್ಟ್ ಕಾಂಬಿನೇಷನ್ ಅಂತಲೇ ಹೇಳ್ಬೋದು. ಯಾವುದೇ ಅಂಗಡಿಯಿಂದ ಆಗಲಿ ಪುಡಿ ತಗೊಂಡು ಬಂದು ನಾವು ಮಾಡೋ ಅವಶ್ಯಕತೆ ಇರುವುದಿಲ್ಲ. ಸಿಂಪಲ್ ಆಗಿದೆ. ಯಾರು ಬೇಕಾದರೂ ಈ ರೆಸಿಪಿನ ಟ್ರೈ ಮಾಡ್ಬೋದು. ನೀವು ಟ್ರೈ ಮಾಡಿ.